Hi friends, welcome back to my channel SS Fashion Tech. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ sleeve cutting ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸುಕ್ಕು ಬರದೇ ಇರೋ ರೀತಿ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ನಿಮಗೆ ತಿಳಿಸಿ ಕೊಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ 4 ಲೇಯರ್ ಲೈನಿಂಗು, ಈ ಕಡೆ ಓಪನ್ ಈ ಸೈಡ್ ಇದೆ, ಈ ಕಡೆ ಕ್ಲೋಸ್ ಇದೆ. ಸೊ ಇಲ್ಲಿ ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ sleeves ಯಾವ ರೀತಿ ಕಟ್ ಮಾಡಿದರೆ ಸುಕ್ಕು ಬರಲ್ಲ, ಏನು ಮೇಯ್ನ್ ಪಾಯಿಂಟು ಅನ್ನೋದನ್ನು ನಿಮಗಿಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ನಾವು ಸ್ಲೀವ್ಸಿನ ಮೆಜರ್ಮೆಂಟು ತಗೊಳ್ಳೋಣ. ಸೊ ಇಲ್ಲಿ ಬಂದು sleeve ಮೆಜರ್ಮೆಂಟನ್ನು ನಾನೀಗ ತೊಗೊತೀನಿ. ರೆಡಿ ಬಂದು 9 ಇಂಚಿದೆ. ಸೊ ನಾವೀಗ 9 ಪ್ಲಸ್ 1 ಇಂಚು ಆ್ಯಡ್ ಮಾಡಿಕೊಂಡು 10 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕೆಳಗಡೆ ಹಾಫ್ ಇಂಚ್ ಮಡ್ಚಿ ಹೊಲಿಯೋದಾದರೆ ಕರೆಕ್ಟಾಗಿ 1 ಇಂಚು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಕೆಳಗಡೆ ಮಡ್ಚಿ ಹೊಲಿಯೋದಾದರೆ 1.25 ಇಂಚು ಆ್ಯಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಇಲ್ಲಿ ಒಂದು ಲೈನನ್ನು ಹಾಕೊಳ್ಳೋಣ ಫ್ರೆಂಡ್ಸ್. ಸಮವಾಗಿ ಹಾಕೋಬೇಕು ಲೈನನ್ನು ಯಾವಾಗಲೂ. ನೋಡಿ ಫ್ರೆಂಡ್ಸ್, ಈ ರೀತಿ ಲೈನ್ ಹಾಕೊಂಡ್ಮೇಲೆ ಫಸ್ಟು ನಾವು ಯಾವುದೇ ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅದ್ರದ್ದು ನಾವು ಚೆಸ್ಟ್ ಮೆಜರ್ಮೆಂಟನ್ನು ತಗೋಬೇಕು. ಆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಈ ಆರ್ಮ್ ಡೌನ್ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಾನೀಗ ಈ ಚೆಸ್ಟ್ ಏನಿದೆ ಇದನ್ನು ಫಸ್ಟು ಅಳತೆ ತಗೊಳ್ಳೋಣ. ಇದು ಬಂದು 8.5 ಚೆಸ್ಟಿಂದು, ಅಂದರೆ 34 ಇಂಚಿಂದು ಇದು sleeve cutting ಮಾಡ್ತಾ ಇರೋದು ನಾನೀಗ. ಸೊ 34 ಇಂಚಿಗೆ ಎಷ್ಟು ಆರ್ಮ್ ಡೌನ್ ತಗೋಬೇಕು ಅನ್ನೋದನ್ನು ಈಗ ಲೆಕ್ಕದ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, 34 ಡಿವೈಡೆಡ್ ಬೈ 10 ಹಾಕ್ಕೋಬೇಕು ಫ್ರೆಂಡ್ಸ್. 34 ಬ್ಲೌಸ್ ಮೆಜರ್ಮೆಂಟಿಗೆ 10 ಡಿವೈಡೆಡ್ ಬೈ ಮಾಡಿಕೊಂಡ್ರೆ 3.4 ತೋರಿಸ್ತಾ ಇದೆ. ಸೊ ನಾವೀಗ ಆರ್ಮ್ ಡೌನ್ ಬಂದು 3.4 ಅಷ್ಟು, 3.4 ಅಂದರೆ 3.5 ಬರುತ್ತೆ. ಸೊ ಅಷ್ಟನ್ನು ನಾವೀಗ ಇಳಿಸ್ಕೊಳ್ಳೋಣ. ಪ್ರತಿಯೊಂದು ಚೆಸ್ಟ್ ಮೆಜರ್ಮೆಂಟಿಗೂ ನಾವು ಈ ರೀತಿ ಡಿವೈಡ್ ಮಾಡ್ಕೊಬೇಕು.
10.
ಆವಾಗ ಅಲ್ಲಿ ಎಷ್ಟು ಬರುತ್ತೆ ಅದನ್ನು ನೋಡಿಕೊಂಡು ಇಲ್ಲಿ ನಾವು ಆರ್ಮ್ ಡೌನ್ನ ಮಾಡ್ಕೋಬೇಕು. ಸೊ ಇಲ್ಲಿ 3.5 ಅಂತಲ್ವ, ಅಲ್ಲಿ 1 ಪಾಯಿಂಟು ಕಡಿಮೆ ಬಂದಿದೆ. 3.5ಗೆ 1 ಪಾಯಿಂಟ್ ಕಡಿಮೆ ಅಂದರೆ 3.4. ಸೊ ನಾನಿಲ್ಲಿ 3.5 ತೊಗೊತಾ ಇದ್ದೀನಿ. ಸೊ ಈ ರೀತಿ ತೊಗೊಂಡ್ಮೇಲೆ ಅವ್ರದ್ದು ಆರ್ಮ್ ಹೋಲ್ ಏನಿದೆ ಅದನ್ನು ನಾವು ಚೆಕ್ ಮಾಡಬೇಕು. ಸೊ ಈ ರೀತಿ ಇಟ್ಕೊಂಡು ಈ ಬ್ಲೌಸ್ ಏನಿದೆ ಸ್ಟಿಚ್ ಆಗಿದೆ ಅಲ್ವಾ, ಅಲ್ಲಿಂದ ಈ ಶೇಪ್ ಏನಿದೆ ಅದನ್ನು ಕೂಡ ನಾವು ತಗೋಬೇಕು. ಈ ಶೇಪ್ ಪ್ರಕಾರನೇ ಟೇಪು ನಾವು ಮೂವ್ ಮಾಡಬೇಕು. ಈ ರೀತಿ ಮೂವ್ ಮಾಡಿದಾಗ ಇಲ್ಲಿ ಪರ್ಫೆಕ್ಟಾಗಿ ಇಲ್ಲಿ ಹೊಲಿಗೆ ಏನಿದೆ ಅಲ್ಲಿ ಗೊತ್ತಾಗುತ್ತೆ. ಸೊ ಇದು ಬಂದು 7.75 ಬರ್ತಾ ಇದೆ. ಸೊ ಈ 7.75ಗೆ ನಾವು ಅರ್ಧ ಇಂಚು ಕಡಿಮೆ ಮಾಡ್ಕೊಬೇಕು. ಸೊ ಅಲ್ಲಿ ಎಷ್ಟು ಕರೆಕ್ಟಾಗಿ ಬರುತ್ತೆ ಅಷ್ಟನ್ನು ಇಡಬಾರ್ದು, ಯಾಕಂದರೆ ಲೂಸ್ ಬಂದುಬಿಡುತ್ತೆ. ಹಾಗಾಗಿ 7.75ಲ್ಲಿ ಅರ್ಧ ಹೋದರೆ 7.5, 7.5ಗೆ ನಾವಿಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲೇನು ಲೈನ್ ಹಾಕ್ಕೊಂಡಿದ್ವಲ್ಲ, ಸೊ 7.75ಲ್ಲಿ ಅರ್ಧ ಹೋದರೆ, ಅರ್ಧ ಇಂಚು ಹೋದರೆ 7.25, 7.25ಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಇವ್ರದ್ದು 34 ಇಂಚ್ ಆಗಿರೋದ್ರಿಂದ ನಾನು 1.75 ಇಂಚಿಗೆ ಇಲ್ಲಿ ಮಾರ್ಕನ್ನು ಮಾಡ್ತಾಯಿದ್ದೀನಿ. ಸೊ ಈ ಲೈನ್ ಏನಿದೆ ಇದನ್ನು ನಾವು ಫುಲ್ಲು ಸ್ಟ್ರೈಟಾಗಿ ಹಾಕೊಳ್ಳೋಣ. ಈ ರೀತಿ ಲೈನ್ ಹಾಕೊಂಡ್ಮೇಲೆ ಈ ಪಾಯಿಂಟ್ ಏನಿದೆ ಫ್ರೆಂಡ್ಸ್, ಈ ಪಾಯಿಂಟಿಂದ ನಾವು ಅರ್ಧಕ್ಕೆ ಮಡ್ಚ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿದರೆ ನಿಮಗೆ ಅರ್ಧ ಸಿಗುತ್ತೆ. ಸೊ ಇಲ್ಲಿ ಎಷ್ಟು ಬಂತು ನೋಡ್ಕೋಬೇಕು. 3.1 ಬಂದಿದೆ. ಇಲ್ಲೂ ಕೂಡ ಸೇಮ್ ಅಷ್ಟೇ ಮಾರ್ಕ್ ಮಾಡ್ಕೊಬೇಕು.
ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು ಫ್ರೆಂಡ್ಸ್. ಈ ರೀತಿ ಹಾಕೊಂಡ್ಮೇಲೆ ಇದರಲ್ಲಿ ಮಧ್ಯ ಏನೋ ಇದೆ ಅದನ್ನು ನಾವು ಮಾರ್ಕ್ ಮಾಡ್ಕೊಬೇಕು. ಇಲ್ಲಿ 3.5 ಅಲ್ಲಿ ಮಧ್ಯ ಬಂದು ಇಲ್ಲಿ ಬರುತ್ತೆ. ಸೊ ಇದಕ್ಕೂ ನಾವು ಒಂದು ಲೈನನ್ನು ಹಾಕೊಳ್ಳೋಣ. ಈ ರೀತಿ ಲೈನ್ ಹಾಕೊಂಡ್ಮೇಲೆ ಇಲ್ಲಿ ಪ್ಲಸ್ ಮಾರ್ಕು ಕ್ರಿಯೇಟ್ ಆಗಿದೆ. ಇಲ್ಲಿಂದ ನಾವು ಹಾಫ್ ಇಂಚಿಗೆ ಇಲ್ಲಿ ಮಾರ್ಕನ್ನು ಮಾಡ್ಕೊಬೇಕು ಫ್ರೆಂಡ್ಸ್. ಈ ರೀತಿ ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂಡ್ಮೇಲೆ ನಾವು ಇದು ಆರ್ಮ್ ಕರ್ವ್ ಸ್ಕೇಲ್ ಅಂತಲೇ ಕರಿತೀವಿ, ಆರ್ಮ್ ಸ್ಕೇಲ್ ಅಂತಲೂ ಹೇಳ್ತಾರೆ. ಈ ಕರ್ವ್ ಸ್ಕೇಲನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅನ್ನೋದು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಏನಿದೆ ಪಾಯಿಂಟು, ಈ ಪಾಯಿಂಟಿಂದ ಈ ಕಡೆನೇ ಬರಬೇಕು ಒಳಗಡೆ. ನೋಡಿ ಇಲ್ಲಿ ಹಾಫ್ ಇಂಚ್ ಮಾರ್ಕ್ ಮಾಡಿದ್ನಲ್ವಾ ಇದು, ಮತ್ತು ಇಲ್ಲಿ ಪಾಯಿಂಟ್ ಇದೆ ಅಲ್ವಾ ಇದು. ಸೊ ಎರಡು ಮ್ಯಾಚ್ ಆಗೋ ರೀತಿ ಇಟ್ಕೋಬೇಕು. ಸೊ ಇದು ಬಿಗಿನರ್ಸಿಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ಮೇಯ್ನು ಇದು ರೌಂಡನ್ನು ನಾವು ಶೇಪ್ ಏನು ತೆಗೆದಿದೆ ಅದೇ ಮೇಯ್ನ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ತಗೊಂಡ್ಮೇಲೆ ಈ ಸ್ಕೇಲ್ ಏನಿದೆ ಇದನ್ನು ನಾವು ಈ ರೀತಿ ಇಟ್ಕೊಂಡು ಇಲ್ಲಿ ಪಾಯಿಂಟ್ ಏನಿದೆ ಒಳಗಡೆನೆ ಕಾಲು ಇಂಚು ಒಳಗಡೆನೆ ನೀವು ಮ್ಯಾಚ್ ಆಗೋ ಹಾಗೆ ಇಟ್ಕೊಂಡು ನಾವು ಮಾರ್ಕನ್ನು ಮಾಡಬೇಕು. ನೋಡಿ ಫ್ರೆಂಡ್ಸ್, ಶೇಪ್ ಅನ್ನೋದು ಈ ರೀತಿ ನೀಟಾಗಿ ಬರುತ್ತೆ. ಸೊ ಈಗ ನಾವಿಲ್ಲಿ ಹಾಫ್ ಇಂಚು ಒಳಗೆ ಕಟ್ ಮಾಡಬೇಕು. ಸೊ ಈಗ ಏನು ಇಟ್ಕೊಂಡಿದ್ವಿ ನಾವು ಅದೇ ರೀತಿಯೇ ಇಲ್ಲಿ ಇಟ್ಕೊಂಡ್ಬಿಟ್ಟು, ಸೊ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಗ್ಯಾಪ್ ಇರೋದ್ರಿಂದ ಅದೇ ಮ್ಯಾಚ್ ಆಗೋ ರೀತಿ ಇಟ್ಕೋಬೇಕು. ಮ್ಯಾಚ್ ಆಗೋ ಈ ರೀತಿ ಇಟ್ಕೊಂಡು ಸೊ ಇಲ್ಲಿ ಒಂಚೂರು ಶೇಪನ್ನು ತಗೋಬೇಕು. ಸೊ ಆಮೇಲೆ ಇಲ್ಲೂ ಕೂಡ ಈ ಏನು ಮಾರ್ಕ್ ಬಂದಿತ್ತಲ್ಲ ಪ್ಲಸ್ ಅಲ್ಲಿ ಇಟ್ಕೋಬೇಕು.
ಸೊ ಈ ರೀತಿ ಶೇಪು ಮಾರ್ಕ್ ಮಾಡ್ಕೋಬೇಕು. ಸೊ ಇದರಿಂದ ನಿಮಗೆ ಯಾವುದೇ ರೀತಿ ಕನ್ಫ್ಯೂಸನ್ನು ಇರೋದಿಲ್ಲ, ಸರಿಯಾಗಿ ಬಂದಿದೆಯೋ ಇಲ್ವೋ ಅನ್ನೋದು ಕನ್ಫ್ಯೂಸ್ ಕೂಡ ಆಗೋದಿಲ್ಲ. ಸೊ ಈಗ ಕೆಳಗಡೆ ಅವ್ರದ್ದು ಆರ್ಮ್ ರೌಂಡ್ ಏನಿದೆ ಅದನ್ನು ನೋಡ್ಕೊಳ್ಳೋಣ. ಸೊ ಈ ಆರ್ಮ್ ರೌಂಡ್ ಕೆಳಗಡೆ ಎಷ್ಟಿದೆ ಅಷ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಅವ್ರದ್ದು ಬಂದು 4.75 ಇದೆ. ಸೊ ಇಲ್ಲಿ 4.75ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ 2 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಿದ್ದೀನಿ. ಸೊ ಅದೇ ರೀತಿ ಈ ಪಾಯಿಂಟಿಂದನೂ ಕೂಡ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿಂದ ಇಲ್ಲಿಗೆ ಶೇಪು ಏನಿದೆ ಲೈನ್ ಹಾಕ್ಕೋಬೇಕು. ಇಲ್ಲಿಂದನೂ ಕೂಡ ಸೇಮು. ನೆಕ್ಸ್ಟ್ ಫ್ರೆಂಡ್ಸ್, ನಾವಿಲ್ಲಿ ಸ್ವಲ್ಪ ಶೇಪನ್ನ ತೆಗೆದ್ರೆ sleeve ಅನ್ನೋದು ನೀಟಾಗೆ ಕೂರುತ್ತೆ. ಹಾಗಾಗಿ ಇಲ್ಲೂ ಕೂಡ ಸ್ವಲ್ಪ ಶೇಪ್ ಅರ್ಧ ಕಾಲ್ಗಿಂತ ಚೂರು ಜಾಸ್ತಿ, ಇಲ್ಲಿ ಒಂದು ಕಾಲು ಇಂಚು ಬಿಡಿ. ಇಲ್ಲಿ ಸೀವಿಂಗಿಗೆ ಹೋಗೋದ್ರಿಂದ ಅಲ್ಲಿ ಬಿಡಬೇಕು. ಈ ರೀತಿ ಇಟ್ಕೊಂಡು ಮಾರ್ಕನ್ನು ಮಾಡಬೇಕು. ಇಲ್ಲಿಂದ ಒಂದು ಚೂರು ಈ ರೀತಿ ಶೇಪ್ ತಗೊಳ್ಳಿ. ಇಲ್ಲಿಂದ ಇಲ್ಲಿ 2 ಇಂಚು ಗ್ಯಾಪಲ್ಲಿ ಇದು ಶೇಪ್ ಅಂದರೆ ಸಾಕು. ಅದೇ ರೀತಿ ಇಲ್ಲೂ ಕೂಡ ಶೇಪನ್ನು ತಗೋಬೇಕು. ಈ ಶೇಪ್ ಏನಿದೆ ಇಲ್ಲಿ ತುಂಬ ಒಳಗೆ ಹೋಗಬಾರ್ದು. ಅದು ಈ ಶೇಪ್ ಏನಿದೆ ಇದು ತುಂಬ ಒಳಗೆ ಹೋಗಬಾರ್ದು. ಆ ರೀತಿ ಕಟ್ಟಿಂಗ್ನ ಮಾಡ್ಕೊಳ್ಳೋಣ ಈಗ. ಇದಿಷ್ಟು ಪರ್ಫೆಕ್ಟು sleeve cutting ಫ್ರೆಂಡ್ಸ್. ಈ ರೀತಿ ನೀವು ಕೂಡ ಫಾಲೋ ಮಾಡಿ. ಬಿಗಿನರ್ಸ್ ಆದವರಿಗೆ ಇದು ತುಂಬ ಯೂಸ್ಫುಲ್ಲಾಗಿರುವಂಥ ಮೆಥಡು. ಯಾರ್ಯಾರು ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿ. ನನ್ನ ವೀಡಿಯೋಸು ಇಷ್ಟ ಆಗಿದ್ದರೆ ಲೈಕ್ ಮಾಡಿ friends. Thank you for watching.